ನೀಡಬೇಕು ಮತ್ತೆ ಮೂರ್ತಿಯಲ್ಲಿ ಮೂರ್ತಿಯನ್ನು ಮುರಿದು ಮಾಡಿ
ಚಿತ್ತಾಪುರ ತಾಲೂಕಿನ ಮುತ್ತಗಿ ಗ್ರಾಮದಲ್ಲಿ ಶ್ರೀ ಶರಣ ಬಸವಾದಿ ಶರಣರಲ್ಲಿ ನಿಜ ಶರಣ ಎನಿಸಿಕೊಂಡಂತ ಶ್ರೀ ಅಂಬಿಗರ ಚೌಡಯ್ಯನವರ ಒಂದು ಮೂರ್ತಿಗೆ ಕಿಡಿಗೇಡಿಗಳು ಅವರ ಕೈಯನ್ನು ಕತ್ತರಿಸಿ ಮುಖಕ್ಕೆ ಹೊಲಸನ್ನು ಹಚ್ಚಿ ಇವತ್ತ ಇಡೀ ಕೋಲಿ ಕಬ್ಬಲಿಗ ಸಮಾಜದ ಧಾರ್ಮಿಕ ಒಂದು ನಂಬಿಕೆಗೆ ತುಂಬಾ ಅಪಮಾನ ಮಾಡಿದ್ದಾರೆ. ಅಂತ ಕಿಡಿಗೇಡಿಗಳಿಗೆ ಇವತ್ತಿನ ದಿವಸ ಸುಮಾರು ಆರೇಳು ದಿವಸ ಆಯ್ತು. ಇವತ್ತ ಪೊಲೀಸ್ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಇವರ ಇವರೆಲ್ಲರೂ ಸೇರಿ ಅವರನ್ನು ಬಂಧಿಸುವಲ್ಲಿ ಸಂಪೂರ್ಣ ವಿಫಲವಾಗಿದ್ದಾರೆ. ಇವತ್ತಿನ ದಿವಸ ಆ ನಾಲಾಯಕ್ ನನ್ನ ಮಕ್ಕಳಿಗೆ, ಆ ನಾಲಾಯಕ್ ಕಿಡಿಗೇಡಿಗಳಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೇನೆ. ನಿಂಬಲ್ಲಿ ದಮ್ಮಿದ್ರೆ, ನಿಂಬಲ್ಲಿ ತಾಕತ್ತಿದ್ರೆ ನಮ್ ಸಮಾಜದ ಒಬ್ಬ ಯುವಕ ಮೊಟ್ಟು ನೋಡ್ರಿ. ನಿಂಬಲ್ಲಿ ಗಂಡಸ್ತನ ಇದ್ರೆ ನಮ್ಮ ಸಮಾಜದ ಎದುರು ಬಂದು ನೀವು ಫೈಟ್ ಮಾಡ್ರಿ. ಅದಕ್ಕೆ ನಾವು ನಿಮಗ ಉತ್ತರ ಕೊಡಕ್ ತಯಾರಿದ್ದೀವಿ. ಬಿಟ್ಟು ಕೆಸಂದ್ರ ಹೇಳಿ ಹಂಗ ರಾತ್ರಿ ಬಂದು ಇವತ್ತು ನಮ್ಮ ಕುಲ ಗುರುವಿಗೆ ಅಪಮಾನ ಮಾಡ್ತಿರಲ್ಲ, ನಿಮಗೆ ನಮ್ಮ ಸಮಾಜದವರು ಬರ್ತಕ್ಕಂಥ ದಿನಗಳಲ್ಲಿ ತಕ್ಕ ಪಾಠ ಕಲಿಸ್ತಾರಂತೇಳಿ ನಾನು ಇವತ್ತೇ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಬಂಧುಗಳೇ, ಹೋಗಿ ಒಮ್ಮೆ ಬಂದು ಬಂಧುಗಳೇ, ಇವತ್ತಿನ ದಿವಸ ಇವತ್ತಿನ ದಿವಸ ನಮ್ಮನ್ನು ಆಳ್ತಕ್ಕಂಥ ಜನಪ್ರತಿನಿಧಿಗಳು ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಸುಮಾರು ಎಂಟು ಜನ ಶಾಸಕರಿದ್ದಾರೆ. ಈ ಒಂದು ಕೃತ್ಯ ಆಗಿ ಐದಾರು ದಿನ ಆದರೂ ಕೂಡ ಯಾರು ಕೂಡ ಖಂಡಿಸಿಲ್ಲ ಇನ್ನೂವರೆಗೂ. ಇದಕ್ಕೆ ನಾನು ವಿಷಾದ ವ್ಯಕ್ತಪಡಿಸುತ್ತೇನೆ. ಅದೇ ರೀತಿ ನಾವು ಇನ್ನೂ ನಲವತ್ತೆಂಟು ಗಂಟೆಗಳ ಕಾಲ ಅವಕಾಶಗಳು ಜಿಲ್ಲಾಡಳಿತಕ್ಕೆ ಕೊಡ್ತಾ ಕೊಡ್ತಾ ಇದ್ದೇವೆ. ಒಂದು ವೇಳೆ ನಲವತ್ತೆಂಟು ಗಂಟೆಯಲ್ಲಿ ಅವರನ್ನು ಬಂಧಿಸದೇ ಇದ್ದಲ್ಲಿ ಇವತ್ತು ಸಂಪೂರ್ಣ ಜಿಲ್ಲೆ ಬಂದ್ ಮಾಡ್ತಕ್ಕಂಥ ಕರೆ ಕೊಡ್ತಾ ಇದ್ದೇವೆ. ಮತ್ತು.